ವಿದ್ಯಾಭ್ಯಾಸಕ್ಕಾಗಿಯೋ ಅಥವಾ ಉದ್ಯೋಗದ ಕಾರಣದಿಂದಲೋ ಲಕ್ಷಾಂತರ ಜನರು ಗ್ರಾಮೀಣ ಪ್ರದೇಶಗಳಿಂದ ನಗರಗಳಿಗೆ ವಲಸೆ ಬರ್ತಾರೆ. ಈ ಎಲ್ಲರೂ ಸ್ವಂತ ಮನೆ ಹೊಂದೋದು ಕಷ್ಟ ಸಾಧ್ಯ. ಹೀಗಾಗಿ ಬಹುತೇಕರು ಬಾಡಿಗೆ ಮನೆಯಲ್ಲಿ ವಾಸಿಸುವುದು ಸಹಜ. ಹೀಗೆ ಬಾಡಿಗೆ ಮನೆ ಮಾಡಿಕೊಂಡಾಗ ಮನೆ ಮಾಲೀಕರು ಬಾಡಿಗೆ ಕರಾರು ಪತ್ರ ಮಾಡಿಸಿಕೊಳ್ತಾರೆ. ಈ ಕರಾರು ಪತ್ರವನ್ನ ಸಾಮಾನ್ಯವಾಗಿ 11 ತಿಂಗಳ ಅವಧಿಗೆ ಮಾಡಿಕೊಳ್ಳಲಾಗತ್ತೆ. 11 ತಿಂಗಳ ನಂತರವೂ ನೀವು ಅದೇ ಮನೆಯಲ್ಲಿ ವಾಸಿಸಲು ಇಚ್ಛಿಸಿದ್ರೆ ಮತ್ತೆ 11 ತಿಂಗಳಿಗೆ ಆ ಒಪ್ಪಂದವನ್ನ ವಿಸ್ತರಿಸಿಕೊಳ್ಬಹುದು. ಆದರೆ 11 ತಿಂಗಳಿಗಷ್ಟೇ ಏಕೆ ಅಗ್ರಿಮೆಂಟ್ ಮಾಡಲಾಗತ್ತೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಈ ಕುರಿತು ಮಾಹಿತಿ ಇಲ್ಲಿದೆ. ವಾಸ್ತವವಾಗಿ 11 ತಿಂಗಳ ಬಾಡಿಗೆ ಕರಾರು ಪತ್ರಕ್ಕೆ ಪ್ರಮುಖ ಕಾರಣ ಅಂದ್ರೆ 1908ರ ನೋಂದಣಿ ಕಾಯ್ದೆ. ಆ ಕಾಯ್ದೆಯ ಸೆಕ್ಷನ್ 17ರ ನಿಯಮಗಳ ಪ್ರಕಾರ ಕಡಿಮೆ ಅವಧಿಯ ಗುತ್ತಿಗೆ ಒಪ್ಪಂದವನ್ನ ನೋಂದಾಯಿಸುವುದು ಕಡ್ಡಾಯ ಅಲ್ಲ. ಅಂದ್ರೆ 12 ತಿಂಗಳಿಗಿಂತ ಕಡಿಮೆ ಅವಧಿಯ ಬಾಡಿಗೆ ಒಪ್ಪಂದಗಳನ್ನ ರಿಜಿಸ್ಟ್ರೇಷನ್ ಮಾಡುವ ಅಗತ್ಯ ಇರೋದಿಲ್ಲ. ಹೀಗಾಗಿಯೇ 11 ತಿಂಗಳ ಅವಧಿಗೆ ಅಗ್ರಿಮೆಂಟ್ ಮಾಡಿಕೊಳ್ಳಲಾಗುತ್ತದೆ. ಇದರಿಂದ ಮಾಲೀಕರು ಮತ್ತು ಬಾಡಿಗೆದಾರರು ದಾಖಲೆಗಳನ್ನ ನೋಂದಾಯಿಸಲು ಮತ್ತು ನೋಂದಣಿ ಶುಲ್ಕವನ್ನು ಪಾವತಿಸಲು ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಹೋಗಬೇಕಾದ ಕೆಲಸ ತಪ್ಪುತ್ತದೆ. ಈ ಕಾರಣಕ್ಕಾಗಿಯೇ 11 ತಿಂಗಳ ಅಗ್ರಿಮೆಂಟ್ ಮಾಡಿಕೊಳ್ಳಲಾಗುತ್ತೆ. ಬಾಡಿಗೆ ಅವಧಿಯು 1 ವರ್ಷಕ್ಕಿಂತ ಕಡಿಮೆ ಇದ್ರೆ ಅಗ್ರಿಮೆಂಟ್ ನೋಂದಣಿ ಮಾಡುವ ಅವಶ್ಯಕತೆ ಇರೋದಿಲ್ಲ. ಇದರಿಂದ ಸ್ಟ್ಯಾಂಪ್ ಡ್ಯೂಟಿಯನ್ನು ಸಹ ಉಳಿಸಬಹುದು. ಒಂದು ವೇಳೆ ನೀವು 12 ತಿಂಗಳಿಗಿಂತ ಹೆಚ್ಚು ಅವಧಿಗೆ ಅಗ್ರಿಮೆಂಟ್ ಮಾಡಿಕೊಂಡ್ರೆ ಅದನ್ನ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನೋಂದಣಿ ಮಾಡಬೇಕು. ನೋಂದಣಿ ಮಾಡಲು ನಿಗದಿತ ಶುಲ್ಕ ಪಾವತಿಸಬೇಕು. ಇದರಿಂದಾಗಿ ಇಂತಹ ಶುಲ್ಕಗಳನ್ನ ತಪ್ಪಿಸಲು ಸಾಮಾನ್ಯವಾಗಿ ಮಾಲೀಕರು ಮತ್ತು ಬಾಡಿಗೆದಾರರು ಬಾಡಿಗೆ ಅಗ್ರಿಮೆಂಟ್ ಅನ್ನ 11 ತಿಂಗಳ ಅವಧಿಗೆ ಮಾಡುತ್ತಾರೆ. ಹಾಗಾದ್ರೆ ದೀರ್ಘಾವಧಿಯ ಅಗ್ರಿಮೆಂಟ್ ಮಾಡಿಕೊಳ್ಳಲು ಅವಕಾಶ ಇಲ್ವೇ? ಖಂಡಿತ ಇದೆ. 11 ತಿಂಗಳಿಗಿಂತ ಹೆಚ್ಚು ಸಮಯದವರೆಗೆ ಬಾಡಿಗೆ ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿಸಿದ್ರೆ ಬಾಡಿಗೆಯ ಮೊತ್ತ ಮತ್ತು ಬಾಡಿಗೆ ಅವಧಿಯ ಆಧಾರದ ಮೇಲೆ ಮುದ್ರಾಂಕ ಶುಲ್ಕವನ್ನ ನಿರ್ಧರಿಸಲಾಗುತ್ತೆ. ದೀರ್ಘಾವಧಿ ಬಾಡಿಗೆಗೆ ಹೆಚ್ಚಿನ ಮುದ್ರಾಂಕ ಶುಲ್ಕ ಇರುತ್ತೆ. ಅಂದ್ರೆ ನೀವು ಹೆಚ್ಚು ಸಮಯದ ಅಗ್ರಿಮೆಂಟ್ ಮಾಡಿಕೊಂಡಷ್ಟು ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಹೆಚ್ಚು ಶುಲ್ಕ ಪಾವತಿಸಬೇಕಾಗತ್ತೆ. ಅದೇ ನೀವು 11 ತಿಂಗಳಿಗಿಂತ ಕಡಿಮೆ ಅವಧಿಯ ಅಗ್ರಿಮೆಂಟ್ ಮಾಡಿಕೊಂಡ್ರೆ ಯಾವುದೇ ಹೆಚ್ಚುವರಿ ಶುಲ್ಕ ಪಾವತಿಸುವ ಅಗತ್ಯ ಇರೋದಿಲ್ಲ. ಇದೇ ಕಾರಣಕ್ಕೆ ಎಲ್ಲಾ ಮನೆಗಳ ಬಾಡಿಗೆ ಒಪ್ಪಂದದ ಅವಧಿ 11 ತಿಂಗಳು ಮಾತ್ರ ಇರುತ್ತೆ.